Hello friends, Veena's Kitchenಗೆ ಸ್ವಾಗತ. ಎಲ್ಲರೂ ತುಂಬಾ ಇಷ್ಟಪಡುವಂತಹ ಬೇಕ್ರಿ ಶೈಲಿಯಲ್ಲಿ ಮಾಡುವಂತಹ ಈ ಕೋಡ್ಬಳೆ ರೆಸಿಪಿನ ಈಸಿಯಾಗಿ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಕೋಡ್ಬಳೆನ ಮಾಡಲಿಕ್ಕೆ ಒಂದು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟು, ಅದರ ಅರ್ಧ ಭಾಗದಷ್ಟು ಮೈದಾ ಹಿಟ್ಟು ಮತ್ತು ಕಾಲು ಭಾಗ ಪ್ರಮಾಣದ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಥವಾ ತಿಳಿ ರವೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಓಂಕಾಳು, ಮತ್ತು ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಬೆಣ್ಣೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಯಲು ಎಣ್ಣೆ. ಇಷ್ಟು ಐಟಮ್ ಬೇಕಾಗುತ್ತೆ ಕೋಡ್ಬಳೆ ಮಾಡಲಿಕ್ಕೆ. ಮೊದಲನೇದಾಗಿ ನಾವಿವಾಗ ಈ ಕೋಡ್ಬಳೆ ಮಾಡಬೇಕಾದ್ರೆ ಒಂದು ಪ್ಯಾನ್ ತೊಗೊಂಡು ಇದಕ್ಕೆ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗೋ ತನಕ ಇದನ್ನು ಹುರ್ಕೊಳ್ಳೋಣ. ಹಿಟ್ಟನ್ನು ಒಂದು ತವಾಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಅಂದರೆ ಸ್ವಲ್ಪ ಬಿಸಿ ಆಗೋ ತನಕ ಮಾತ್ರ ಹುರ್ಕೊಳ್ಳೋಣ. ಜಸ್ಟ್ ಕೈಯಲ್ಲೇ ಮುಟ್ಟಿದ್ರೆ ಬಿಸಿ ಅಂತ ಅನಿಸ್ಬೇಕು, ಅಷ್ಟು ಬಿಸಿ ಆದರೆ ಸಾಕಾಗತ್ತೆ. ಇದು ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪನೇ ಬಿಸಿ ಆಗಿದೆ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇವಾಗ ಇದೇ ಬಾಣಲಿಗೆನೆ ಅರ್ಧ ಲೋಟ ಆಗುವಷ್ಟು ಮೈದಾ ಹಿಟ್ಟೇನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಡು ಈ ಮೈದಾ ಹಿಟ್ಟನ್ನು ಮಾತ್ರ ಕೆಂಪಗೆ ಹುರ್ಕೊಳ್ಬೇಕಾಗತ್ತೆ. ಇದನ್ನ ಕೆಂಪಗೆ ಹುರ್ಕೊಳ್ಳೋಣ, ಸೀದೋಗ್ಬಾರ್ದು, ಆದಷ್ಟು ಕೆಂಪಗೆ ಎಣ್ಣೆ ಹಾಕದೆ ಹಾಗೆ ಹುರ್ಕೋಬೇಕಾಗತ್ತೆ. ಮೈದಾ ಹಿಟ್ಟು ನೋಡಿ ಕಲರ್ ವೈಟ್ ಕಲರ್ ಇರೋದು ಕೆಂಪು ಕಲರ್ ಆಗಿ ಚೆನ್ನಾಗಿ ಹುರ್ಕೊಂಡಾಗಿದೆ. ಇದನ್ನು ಸಹ ಒಲೆ ಆಫ್ ಮಾಡಿ ಕೆಳಗಡೆ ಪ್ಲೇಟ್ಗೆ ಹಾಕೊಳ್ಳೋಣ. ಇಷ್ಟು ಕೆಂಪಗಾಗಬೇಕು ಮೈದಾ ಹಿಟ್ಟು. ಅಕ್ಕಿ ಹಿಟ್ಟು ಅಂದರೆ ಸ್ವಲ್ಪ ಜಸ್ಟ್ ಒಂಚೂರು ಬೆಚ್ಚಗಾದರೆ ಸಾಕಾಗತ್ತೆ. ಇವಾಗ ಒಂದು ಚಿಕ್ಕ ಬಾಣಲಿ ತಗೊಂಡಿದ್ದೀನಿ. ಇದಕ್ಕೆ 2 ಸ್ಪೂನ್ ಪ್ರಮಾಣನ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಲೆ ಹಚ್ಕೊಂಡು ಈ ಎಣ್ಣೆ ತುಂಬ ಬಿಸಿ ಆಗೋ ತನಕ ಕಾಯಿಸ್ಕೊಳ್ಬೇಕು ಈ ಎಣ್ಣೆನ. ಈ ಹುರಿದಿಟ್ಕೊಂಡಂತಹ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
ಇದು ಕಾಲು ಭಾಗದಷ್ಟು ಪೇನಿ ರವೆ ಏನು ತೊಗೊಂಡಿದ್ವಲ್ವ, ಅದನ್ನು ಹುರ್ಕೊಳ್ಳೋದು ಬೇಡ, ಅದನ್ನು ಹಾಗೆ ಹಾಕ್ಕೊಳ್ಬೇಕು. ಹಸಿಯಾದ ಪೇನಿ ರವೆನ ಹಾಗೆ ಹಾಕ್ಕೊಳ್ಳೋದು. ಆಮೇಲೆ ಸ್ವಲ್ಪ ಪ್ರಮಾಣದ ಓಂ ಕಾಳನ್ನು ತೊಗೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳೋಣ ಹಿಟ್ಟಿಗೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹಿಟ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕಾಯ್ಲಿಕ್ಕಿಟ್ಟಂತಹ ಎಣ್ಣೆನ ಇದಕ್ಕೆ ಹಾಕ್ಕೊಳ್ಳೋಣ. ತುಂಬ ಬಿಸಿ ಆಗ್ತದೆ ಈ ಎಣ್ಣೆನ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ತುಂಬ ಬಿಸಿ ಇರೋದ್ರಿಂದ ಸ್ವಲ್ಪ ಸೌಟ್ನ ಸಹಾಯದಿಂದ ಹೀಗೆ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೋಡ್ಬಳೆ ಅಂದರೆ ಜಾಸ್ತಿ ಎಣ್ಣೆ ಹಾಕಿ ಕಾಯಿಸಿ ಹಾಕಿದ್ರೇ ತುಂಬ ಅಂದರೆ ಗರಿಗರಿಯಾಗಿ ಚೆನ್ನಾಗೇ ಬರುತ್ತೆ, ತಿನ್ನಲಿಕ್ಕೂ ಸಹ ಚೆನ್ನಾಗಿ ಗರಿಗರಿಯಾಗಿರುತ್ತೆ. ನೋಡಿ, ಇದು ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಈ ಬೆಣ್ಣೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಣ್ಣೆ ಹಾಕೋದ್ರಿಂದನೂ ಒಂದು ಸ್ಮೂತ್ ಗರಿಗರಿಯಾಗಿ ಚೆನ್ನಾಗೇ ಬರುತ್ತೆ. ಅದಕ್ಕೆ ಅರ್ಧ ಪ್ರಮಾಣದ ಬೆಣ್ಣೆ ಮತ್ತು ಒಂದೆರಡು ಸೌಟ್ ಆಗುವಷ್ಟು ಒಂದು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಕೋಡ್ಬಳೆಗೆ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೇ ಚೆನ್ನಾಗಿ ಬರೋದು. ಹಿಟ್ಟು ಈ ಹದ ಬಿಡಬೇಕು. ಈಗ ಗಟ್ಟಿ ಹೀಗೆ ಮಾಡಿದ್ರೆ ಗಟ್ಟಿಯಾಗಿರಬೇಕಿದು, ಒಡಿಬಾರ್ದು, ಅಷ್ಟು ಚೆನ್ನಾಗಿ ಬರಬೇಕು. ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಹಿಟ್ಟನ್ನು ಕಲಿಸ್ಕೊಳ್ಳೋಣ.
ಹಿಟ್ಟನ್ನು ಈ ಹದದಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸ್ಮೂತ್ ಆಗಿದ್ರೆ ಸಾಕು. ಇವಾಗ ಬೇಕಿದ್ರೆ ಮತ್ತೆ ಸ್ವಲ್ಪ ಎಣ್ಣೆ ಬೇಕಿದ್ರೆ ಹಾಕೋಬೋದು. ಚೂರು ಎಣ್ಣೆ ಮುಟ್ಕೊಂಡು ಹೀಗೆ ಚೆನ್ನಾಗಿ ಒತ್ಕೊಂಡ್ರೆ ಆಯಿತು. ಇವಾಗ ಈ ಒಂದು ಪ್ಲೇಟ್ಗೆ ಎಣ್ಣೆ ಸವರ್ಕೊಂಡಿದ್ದೀನಿ. ಇದು ಎಷ್ಟೆಷ್ಟು ಚಿಕ್ಕ ಉಂಡೆ ಬೇಕೋ ಅಷ್ಟಷ್ಟು ಸ್ವಲ್ಪನೇ ಹಿಟ್ಟು ತೊಗೊಳ್ಳೋದಿಗೆ. ಹಿಟ್ಟು ತಗೊಂಡು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ ಒಂದೇ ಥರ ಶೇಪ್ ಬರಬೇಕಾದ್ರೆ ನಮಗೆ ಕೈ ಬೆರಳಿಗೆ ಒಂದು ಚೂರು ಸುತ್ತಕೊಂಡು ಹೀಗೆ ಹಾಕಿದ್ರೆ ಆಯಿತು, ಒಂದೇ ಥರ ಶೇಪ್ ಬರುತ್ತೆ. ಎಲ್ಲ ಕೋಡುಬಳೆನೂ ಒಂದೇ ಸೈಜಲ್ಲಿ ಬರುತ್ತೆ ನೋಡಿ. ಈಗ ಬೆಳಗ್ಗೆ ಸುತ್ತಕೊಂಡು ಹೀಗೆ ಮಾಡಿದ್ರೆ ನೋಡಿ, ಎಲ್ಲ ಕೋಡುಬಳೆನೂ ಒಂದೇ ಥರ ಶೇಪಲ್ಲಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇಲ್ಲಾಂದರೆ ಒಂದು ಚಿಕ್ಕ ಚಿಕ್ಕ ಗಾತ್ರದ ಒಂದೇ ಥರದ ಹೀಗೆ ಉಂಡೆ ಮಾಡಿಕೊಂಡು ಮಾಡಿದ್ರೂ ಒಂದೇ ಸೈಜಲ್ಲಿ ಚೆನ್ನಾಗೇ ಬರುತ್ತೆ. ಚಿಕ್ಕ ಚಿಕ್ಕದು ಉಂಡೆ ಮಾಡಿಕೊಂಡು ಹೀಗೆ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಆಯಿತು. ಎಲ್ಲ ಕೋಡ್ಬಳೆನೂ ಈ ಥರ ಹೀಗೆ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಕೋಡ್ಬಳೆ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಜಾಸ್ತಿ ನೆನೆಸೋದೇನು ಬೇಕಾಗಿಲ್ಲ, ಕೂಡಲೇ ಮಾಡ್ಕೋಬೋದು. ಮತ್ತು ಎಣ್ಣೆ ನಾನು ಕಾಯಲಿಕ್ಕಿಟ್ಟಿದ್ದೆ, ಇದೆಲ್ಲ ಕೋಡ್ಬಳೆನ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದೊಂದೇ ಎಣ್ಣೆಯಲ್ಲೇ ಹಾಕ್ಕೊಳ್ಳೋಣ. ಜಾಸ್ತಿ ದೊಡ್ಡ ಹಿಟ್ಟು ಕರಿಬಾರ್ದು ಈ ಕೋಡ್ಬಳೆನ, ಎಲ್ಲ ಸೀದೋಗುತ್ತೆ. ಸ್ವಲ್ಪ ಮೀಡಿಯಮ್ ಉರಿಲಿ ಇಟ್ಟು ಕರೆದ್ರೆ ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಕೋಡ್ಬಳೆನ ಹಾಕಿದ ತಕ್ಷಣ ನಾವು ತಿರುವು ಹಾಕಬಾರ್ದು, ಒಂದು 5 ನಿಮಿಷ ಬಿಟ್ಟು ಮೆಲ್ಲ ತಿರುಗಿ ಹಾಕಬೇಕು. ಬೇಗನೆ ತಿರುಗಿ ಹಾಕಿದ್ರೆ ಈ ಕೋಡ್ಬಳೆ ಶೇಪೆಲ್ಲ ಹೊರಟೋಗುತ್ತೆ. ಹಾಗಾಗಿ ಮೆಲ್ಲ ತಿರುಗಿ ಹಾಕ್ಕೋಬೇಕಾಗತ್ತೆ.
ಆದಷ್ಟು ಸಣ್ಣ ಉರಿಲಿ, ಮೀಡಿಯಮ್ ಉರಿಲೇ ಇದನ್ನು ಬೇಯಿಸ್ಕೋಬೇಕು. ಜಾಸ್ತಿ ದೊಡ್ಡ ಉರಿ ಇಟ್ಕೊಂಡು ಬೇಯಿಸಿದ್ರೆ ಮೇಲ್ಗಡೆ ಎಲ್ಲ ಕದ್ದೋಗುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಹಾಗೆ ಉಳ್ಕೊಂಡಿರುತ್ತೆ. ಹಾಗಾಗಿ ಸ್ವಲ್ಪ ಮೆಲ್ಲ ಕಾಯಿಸ್ಕೋಬೇಕಾಗತ್ತೆ. ಇದಿವಾಗ ಆಗಿದೆ ಕೋಡ್ಬಳೆಗಳೆಲ್ಲ. ಎಣ್ಣೆಯಿಂದ ತೆಕ್ಕೊಳ್ಳೋಣ. ಉಳಿದಿರುವಂತಹ ಕೋಡ್ಬಳೆನೆಲ್ಲ ಎಲ್ಲದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಇಷ್ಟೊಂದು ಕೋಡ್ಬಳೆ ಆಗಿದೆ. ನೀವು ಬೇಕಿದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಒಂದು ಕೋಡ್ಬಳೆನ ಮುರ್ದ್ಬಿಟ್ಟು ತೋರಿಸ್ತೀನಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.